ಈ ದೇವಸ್ಥಾನದಲ್ಲಿ ದೇವಿಗೆ ಅಭಿಷೇಕದ ಅರಿಶಿಣದ ನೀರಿನಿಂದ ತಲೆ ಸ್ನಾನ ಮಾಡಿದರೆ ನಿಮ್ಮ ಮೇಲೆ ನಡೆದಂತಹ ಮಾಟ ಮಂತ್ರವಾಗಲಿ, ವಾಮಾಚಾರವಾಗಲಿ, ನಿಮಗಿರುವ ಚರ್ಮ ರೋಗದ ಸಮಸ್ಯೆ ಆಗಲಿ, ಮಧುಮೇಹ ಸಮಸ್ಯೆ ಆಗಲಿ, ಕಾಲು ನೋವು, ಹೊಟ್ಟೆ ನೋವು, ಇನ್ನಿತರ ಯಾವುದೇ ಸಮಸ್ಯೆ ಇದ್ದರೆ ಈ ನೀರಿನಿಂದ ಒಂದೇ ವಾರದಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಗುತ್ತದೆ. ದುಡ್ಡು ಕಾಸು ಕಳೆದುಕೊಂಡಿದ್ದರೆ, ವ್ಯಾಪಾರದಲ್ಲಿ ಯಾವಾಗಲೂ ನಷ್ಟವಾಗುತ್ತಿದ್ದರೆ, ಸರ್ಕಾರಿ ಕೆಲಸ ಸಿಗದೇ ಇದ್ದಾಗ ಈ ದೇವಸ್ಥಾನದಲ್ಲಿ ತಾಯಿಗೆ ಹರಕೆ ಹೊತ್ತರೆ ಕ್ಷಣ ಮಾತ್ರದಲ್ಲಿ ನಿಮಗೆ ಪರಿಹಾರ ಸಿಗುತ್ತದೆ. ಈ ದೇವಸ್ಥಾನದಲ್ಲಿ ನಡೆಯುವ ಪ್ರತ್ಯಂಗಿರ ಹೋಮ ನಿಮ್ಮ ಮೇಲೆ ಏನಾದರೂ ಭೂತ ಪ್ರೇತಗಳ ಹಾವಳಿಯಾಗಿದ್ದರೆ ಕೇವಲ 2 ಅಮಾವಾಸ್ಯೆ ಇಲ್ಲಿ ಭೇಟಿ ಕೊಟ್ಟರೆ ಎಲ್ಲವೂ ದೂರವಾಗುತ್ತದೆ. ನಿಮ್ಮ ಗಂಡಂದಿರು, ಅಣ್ಣ ತಮ್ಮಂದಿರು, ಅಪ್ಪಂದಿರು ಕುಡಿತದ ಸಹವಾಸ ಬಿಡಿಸಲು ಈ ದೇವಸ್ಥಾನಕ್ಕೆ ಕರೆತಂದು ಬಸಪ್ಪನ ಕೊಡುವ ಆಶೀರ್ವಾದ ಪಡೆದರೆ ಎಲ್ಲ ಚಟಗಳು ದೂರವಾಗಿ ಹೋಗುತ್ತವೆ. ದೊಡ್ಡ ದೊಡ್ಡ ಆಸ್ಪತ್ರೆಗೂ ಹೋಗಿ ಸಮಸ್ಯೆಗಳಿಗೆ ಸಿಗದ ಪರಿಹಾರ ಈ ದೇವಸ್ಥಾನದಲ್ಲಿ ಸಿಗುತ್ತದೆ. ಹಾಗಾದ್ರೆ ಆ ದೇವಸ್ಥಾನ ಯಾವುದು, ಎಲ್ಲಿದೆ, ಯಾವಾಗ ಭೇಟಿ ಕೊಡಬೇಕು, ಭೇಟಿ ಕೊಟ್ಟಾಗ ಇಲ್ಲಿ ಏನೆಲ್ಲ ನಡೆಯುತ್ತದೆ, ಆ ಎಲ್ಲ ವಿವರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇಂಚಿಂಚಾಗಿ ಕೊಡ್ತಾ ಇದ್ದೀನಿ.
ಸ್ಲೋ ಬರ್ದು ವೀರಭದ್ರಗೌಡ ಸ್ಲೋ ಬರ್ದಿತ್ತು, ಈಗ ಸ್ವಲ್ಪ ಪರವಾಗಿಲ್ಲ. ಮೂರನೇ ಸಾರಿ ಬಂದಿರೋದು.
ನಾವು ಮೈಸೂರಿಂದ ಬಂದಿರೋದು. ಮೊದಲು ನಾವು ಬಂದಾಗ ಸ್ವಲ್ಪ ತೊಂದರೆ ಇತ್ತು. ಏನೋ ವಿಚಾರ, ಹಣಕಾಸು ವಿಚಾರ ಆಗಲಿ, ಯಾವುದೇ ವಿಚಾರ ಆಗಲಿ, ವ್ಯವಹಾರದಲ್ಲೇ ಆಗಲಿ ತುಂಬ ಪ್ರಾಬ್ಲಮ್ ಇತ್ತು. ಆಮೇಲೆ ಇಲ್ಲಿ ಬಂದಾದಮೇಲೆ ತುಂಬ ಒಳ್ಳೆಯದಾಗಿದೆ. ಏನಂತಂದ್ರೆ ಹಿಂಗೆ ಪ್ರಾಬ್ಲಮ್ ಆಯಿತು, ಹಾಸ್ಪಿಟ್ಲಲ್ಲ ಇದು ಪ್ರಾಬ್ಲಮ್ ಉಳಿಯೋದೇ ಇಲ್ಲ ಅಂದಿದ್ರು. ಮತ್ತೆ ಇನ್ನೊಂದು ಅಮಾವಾಸ್ಯೆ ಬಂದು ನೋಡಿದಾಗ ಆ ವ್ಯಕ್ತಿ ನಡ್ಕೊ ಬರ್ತಿದ್ರು. ಆಗ ಅವ್ರನ್ನೇ ನಾವು ವಿಚಾರಿಸಿದೆ, ಹೆಂಗೆ ಸರ್ ಇದು ಅಂತ. ಸರ್ ಇದು ನಾವು ಇಲ್ಲಿ ಅಷ್ಟು ನೀರು ಹಾಕ್ತಾರೆ, ಏನು ಅಂದ್ಕೊಂಡಿರ್ತೀರ ಅದು ಖಂಡಿತ ನಿಮಗೆ ಬಗೆಹರಿಯುತ್ತೆ.
ಬಂದವರಿಗೆಲ್ಲ ಒಳ್ಳೇದಾಗಿದೆ ಸರ್. ನಮ್ಮ ಫಸ್ಟ್ ಆಫ್ ಆಲ್ ನಂಬಿಕೆ ಇರ್ಬೇಕಷ್ಟೇ. ಪೂಜೆಗೆ ಬಂದವ್ರಿಗೆಲ್ಲ ಒಳ್ಳೇದಾಗಿದೆ.
ಕೇವಲ 2 ವರ್ಷಗಳ ಹಿಂದೆ ಇಲ್ಲಿ ಭಾರಿ ಪವಾಡ ನಡೆದಿತ್ತು. ಸಾಯುವ ಸ್ಥಿತಿಯಲ್ಲಿದ್ದಂತಹ ಮಗುವನ್ನ ಈ ತಾಯಿಯ ಮುಂದೆ ಇಟ್ಟಾಗ ಆ ಮಗು ಹೊಸ ಜನ್ಮವನ್ನೇ ಪಡೆದಿತ್ತು. ಇನ್ನೇನು ಡಾಕ್ಟರ್ ತಮ್ಮಿಂದ ಆಗುವುದಿಲ್ಲ ಅಂತ ಮಗುವನ್ನ ಮನೆಗೆ ಕರೆದುಕೊಂಡು ಹೋಗಿ ಅಂದಾಗ ಆ ಕುಟುಂಬಸ್ಥರು ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ದೇವಸ್ಥಾನಕ್ಕೆ ಬಂದಾಗ ಮಗು ಇದ್ದಕ್ಕಿದ್ದ ಹಾಗೆ ಜೋರು ಜೋರಾಗಿ ಅಳಲು ಪ್ರಾರಂಭ ಮಾಡಿತ್ತು. ಹೌದು, ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ದಂತಹ ಮಗು ಇದ್ದಕ್ಕಿದ್ದ ಹಾಗೆ ಜೀವ ಪಡೆದಿದ್ದು ಈ ತಾಯಿಯ ಚಮತ್ಕಾರದಿಂದಲೇ. ಹೌದು, ಇಂತಹ ಹಲವಾರು ಪವಾಡಗಳು ಈ ದೇವಸ್ಥಾನದಲ್ಲಿ ಆಗಾಗ ಆಗುತ್ತಾನೆ ಇರುತ್ತವೆ. ಹೀಗಾಗಿ ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ತುಮಕೂರು, ಬೆಂಗಳೂರು, ರಾಮನಗರ ಅಲ್ಲದೆ ಉತ್ತರ ಕರ್ನಾಟಕದ ಇನ್ನೂ ಹಲವಾರು ಜಿಲ್ಲೆಗಳಲ್ಲೂ ಕೂಡ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ದೇವಾಲಯ ಇತ್ತೀಚೆಗೆ ಭಾರಿ ಹೆಸರನ್ನೇ ಮಾಡಿದೆ. ನಿಷ್ಕಲ್ಮಶ ಮನಸ್ಸಿನ ಪ್ರಾರ್ಥನೆಯೊಂದಿಗೆ ಹರಕೆ ಹೊತ್ತರೆ ಸೂರ್ಯನೆದುರು ಮಂಜು ಕರಗುವಂತೆ ಕಷ್ಟಗಳನ್ನ ಕರಗಿಸಿ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸುತ್ತಾಳೆ ಈ ಕರುಣಾಮಯಿ ತಾಯಿ ವಿಜಯಕಾಳಿ. ಮಂಡ್ಯ ಜಿಲ್ಲೆಯ ಪಾಂಡವಪುರ ಪಟ್ಟಣದಿಂದ ಕೆಆರ್ಪೇಟೆ ಮಾರ್ಗವಾಗಿ ಸಂಚರಿಸಿದರೆ 6 ಕಿಲೋಮೀಟರ್ ಅಂತರದಲ್ಲಿ ಕೆ ಬೆಟ್ಟಹಳ್ಳಿ ಹಾಗೂ ಹುಲ್ಕೆರೆ ಕೊಪ್ಪಲು ಗ್ರಾಮದ ನಡುವೆ ತಾಯಿ ವಿಜಯಕಾಳಿ ನೆಲೆ ನಿಂತಿದ್ದಾಳೆ. ದೇವಸ್ಥಾನದ ಪ್ರಧಾನರಾಗಿರುವ ರಾಜೇಶ್ವರ ಗುರೂಜಿ ಮನೆತನದವರು 4 ತಲೆಮಾರಿನಿಂದ ಪೂಜಿಸಲ್ಪಡುವ ವಿಜಯಕಾಳಿ ದೇವಿ ಈ ಸ್ಥಳದಲ್ಲಿ ನೆಲೆ ನಿಂತಿರುವುದು ನಿಜಕ್ಕೂ ವಿಸ್ಮಯವೇ ಸರಿ. 16 ವರ್ಷದ ಹಿಂದೆ ರಾಜೇಶ್ವರ ಗುರೂಜಿ ಅಜ್ಞಾತವಾಸದಲ್ಲಿದ್ದಾಗ ಸಂತರೊಬ್ಬರು ಪ್ರತ್ಯಕ್ಷರಾಗಿ, ನೀನು ಕಾಳಿ ದೇವಿಯ ಆರಾಧಕನಾಗು, ನಿನಗೆ ದೇವಿಯ ಅನುಗ್ರಹವಾಗಿದೆ ಎಂದು ಆಶೀರ್ವಾದ ಮಾಡುತ್ತಾರೆ. ಅಲ್ಲಿಂದ ಹಿಂದಿರುಗಿ ಬಂದು ದೇವಿಯ ಆರಾಧನೆಯಲ್ಲಿ ತೊಡಗಿರುವ ಗುರೂಜಿಗೆ ದೇವಿಯ ಪ್ರೇರಣೆಯಂತೆ ದೇವಸ್ಥಾನ ನಿರ್ಮಾಣ ಕಾಮಗಾರಿಗಾಗಿ ಭೂಮಿ ಅಗೆಯುವಾಗ ಕಾಳಿಕಾ ದೇವಿಯು ರುದ್ರಾವತಾರ ವಿಗ್ರಹ ದೊರೆತಿದೆ. ಅಂದಿನಿಂದ ಕಾಳಿಕಾ ದೇವಿ ವಿಜಯಕಾಳಿಯಾಗಿ ಇಲ್ಲಿ ಪೂಜಿಸಲ್ಪಡುತ್ತಾಳೆ. ಪಾಂಡವಪುರ ತಾಲೂಕು ಮಾತ್ರವಲ್ಲದೆ ರಾಜ್ಯದ ವಿವಿಧ ಮೂಲೆಗಳಿಂದ ಹಾಗೂ ಹೊರ ರಾಜ್ಯದಿಂದ ಹಾಗೂ ಹೊರ ದೇಶದಿಂದಲೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಆಗಮಿಸಿ ಇಷ್ಟಾರ್ಥ ಸೇವೆಗಾಗಿ ಬೇಡಿಕೆ ಇಟ್ಟು ಬಳಿಕ ತಮ್ಮ ಶಕ್ತಿಗನುಸಾರವಾಗಿ ಹರಕೆಗಳನ್ನ ಸಲ್ಲಿಸುತ್ತಿದ್ದಾರೆ. ಸೀರೆ ತಾಳಿ ಹರಕೆ ಹೊತ್ತರೆ ದೇವಿ ಪ್ರಸನ್ನಳಾಗಿ ಭಕ್ತರ ಆಶೋತ್ತರ ಈಡೇರಿಸುತ್ತಾಳೆ ಎಂಬುದು ಇಲ್ಲಿನ ದೇವಿಯ ಆರಾಧಕರ ನಂಬಿಕೆಯಾಗಿದೆ. ಇಲ್ಲಿನ ಭಕ್ತರು ಏನಂತ ಹೇಳಿದ್ದಾರೆ ನೀವೇ ಕೇಳಿ. ಜೀವನದ ಎಲ್ಲ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ. ಹೌದು, ಸಂತಾನ ಸಮಸ್ಯೆ, ವ್ಯಾಪಾರ ನಷ್ಟ, ಸಂಸಾರ ವ್ಯಾಧಿ, ಕೌಟುಂಬಿಕ ಕಲಹ, ಗೃಹ ನಿರ್ಮಾಣ, ಮಾಟ ಮಂತ್ರ ತೊಂದರೆ, ಭೂತ ಪಿಶಾಚಿ ಕಾಟ, ವಿವಾಹ, ಹಣಕಾಸು ಇತ್ಯಾದಿ ಬಾಧೆಗಳಿಗೆ ಒಳಗಾಗಿ ನೆಮ್ಮದಿ ಕಳೆದುಕೊಂಡು ಜೀವನದಲ್ಲಿ ಬೇಸತ್ತಿರುವ ಜನರು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆದರೆ ಎಲ್ಲ ದುಃಖ ದುಮ್ಮಾನಗಳು ದೂರವಾಗುತ್ತವೆ ಎಂಬುದು ಇಲ್ಲಿಗೆ ಆಗಮಿಸುವ ಅಪಾರ ಭಕ್ತರ ವಿಶ್ವಾಸ ನುಡಿಯಾಗಿದೆ. ಅವರ ಮಾತುಗಳನ್ನ ನೀವೇ ಕೇಳಿ.
ನಮ್ಮ ಮಗ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾನೆ, ಅದನ್ನ ಬಿಡಿಸಿ ಅಂತೂ ಕೆಟ್ಟ ಚಟ ಎಲ್ಲ ಬಿಡ್ಬೇಕು ಅಂತ ಹೇಳಿದೆ. ಒಂದ್ ಸ್ವಲ್ಪ ಪರವಾಗಿಲ್ಲ.
ತುಂಬಾ ಒಳ್ಳೇದಾಯ್ತದೆ.
ದೊಡ್ಡಬಳ್ಳಾಪುರದಿಂದ ಬಂದಿದ್ದೀರಿ, ಆದರೂ ಇಲ್ಲಿ ನೋಡ್ಬಿಟ್ಟು ಫೋನಲ್ಲಿ ಏನೋ ಒಳ್ಳೇದಾಗುತ್ತೆ ಅಂತ ಬಂದಿದ್ದೀರಿ.
ತುಂಬ ಒಳ್ಳೇದಾಗಿದೆ. ನಮ್ಮ ಮಗಳಿಗೆ ಹುಷಾರಿಲ್ದೇನೆ ಕರ್ಕೊಬಂದ್ಮೇಲೆ ತುಂಬ ಒಳ್ಳೇದಾಗಿದೆ, ಅನುಕೂಲ ಆಗಿದೆ. ಬನ್ನಿ, ಯಾರಾದ್ರು ಇದ್ದಿದ್ರೆ ತುಂಬ ಒಳ್ಳೇದಾಗುತ್ತೆ ನಮ್ಗೆ. ಎಲ್ಲ ಮನೆ ಜನ ಎಲ್ಲ ಬಂದಿದ್ದೀವಿ ನಾವು ಫ್ಯಾಮಿಲಿ ಸಹಿತ. ತುಂಬ ಒಳ್ಳೇದು.
ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಹೌದು, ಮಂಗಳವಾರ, ಶುಕ್ರವಾರ, ಭಾನುವಾರ ಹಾಗೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ದೇವಿ ಹೆಚ್ಚು ರೌದ್ರಳಾಗುತ್ತಾಳೆ. ಹೀಗಾಗಿ ಈ ದಿನಗಳಂದು ದೇವಿಗೆ ಇಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತದೆ. ಪ್ರತಿ ತಿಂಗಳು ಬರುವ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನದಂದು ದೇವಿಗೆ ಇಲ್ಲಿ ಪ್ರತ್ಯಂಗಿರ ಹೋಮವನ್ನ ಕೂಡ ನಡೆಸಲಾಗುತ್ತದೆ. ಇದರಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಹೋಮದಿಂದ ಶತ್ರು ಸಂಹಾರ, ವಾಮಾಚಾರ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ಮನೆಯಿಂದ 3 ಹಿಡಿ ಉಪ್ಪು, ಒಣ ಮೆಣಸಿನಕಾಯಿ ತಂದು ಹೋಮಕ್ಕೆ ಅರ್ಪಿಸಿದರೆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಎಂಬುವ ನಂಬಿಕೆ ಇಲ್ಲಿನ ಭಕ್ತರಲ್ಲಿ ಬಲವಾದ ನಂಬಿಕೆ ಇದೆ.
ಹೌದು, ಇದೇ ಕಾರಣ ಈ ದೇವಸ್ಥಾನಕ್ಕೆ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸಿನಿಮಾ ತಾರೆಯರು, ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳು ಕೂಡ ತಮ್ಮ ಹರಕೆಯನ್ನು ಪೂರೈಸಲು ಇಲ್ಲಿ ಬರುತ್ತಾರೆ. ಎಷ್ಟೋ ಜನರು ಇಲ್ಲಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಪಡೆದುಕೊಂಡಿದ್ದಾರೆ. ಹಾಗಾದ್ರೆ ತಡ ಯಾಕೆ? ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದ್ರೆ ನಾಳೆನೇ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಈ ದೇವಸ್ಥಾನದ ವಿಳಾಸ ಈ ರೀತಿ ಇದೆ: ಶ್ರೀ ವಿಜಯಕಾಳಿ ಪವಾಡ ಬಸಪ್ಪ ದೇವಸ್ಥಾನ, ಹುಲ್ಕೆರೆ ಕೊಪ್ಪಲು, ಕೆಆರ್ಪೇಟೆ ಮುಖ್ಯ ರಸ್ತೆ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ, ಕರ್ನಾಟಕ. ಇವರ ದೂರವಾಣಿ ಸಂಖ್ಯೆ 9632333433.